ಹಾಂ ಸರ್.
ನೀವು ಇಲ್ಲ ಇವಾಗ ಮಾತಾಡೋದಿಲ್ಲ, ಸಮಯ ಆದಮೇಲೆ
ಹಾಂ ಸರ್.
ಸರ್, ಏನು ಸರ್ ವಿಶೇಷ ದರ್ಶನ?
ಸುಮಾರು
ಒಂದು ನಿಮಿಷ, ಒಂದು ನಿಮಿಷ.
ಸಿದ್ಧಾರೂಢರು ಇವರೆಲ್ಲ ಇತಿಹಾಸ ಪುರುಷರು, ಪವಾಡ ಪುರುಷರು. ಈ ದೇಶದಲ್ಲಿ ಗಜನಿ ಮಹಮ್ಮದ್ದು ಎಷ್ಟು ಸಾರಿ ದಂಡೆತ್ತು ಬಂದ? 11 ಸಾರಿನೋ 12 ಸಾರಿನೋ. ಬೇರೆ ಬೇರೆಯವರು ಶರಣರು, ತಪಸ್ವಿಗಳು, ಪವಾಡ ಪುರುಷರು ಬದುಕಿದ್ರಿಂದ ಅವರೆಲ್ಲರ ಶ್ರಮದ ಭಗವಂತನ ದಯೆ ನಾವು ಇಷ್ಟೆಲ್ಲಾದರೂ ಕೂಡ ಭಾರತೀಯರು ಭಾರತೀಯರಾಗೇ ಇದ್ದೀವಿ. ಇದಕ್ಕಿಂತ ಪುಣ್ಯಾತ್ಮರ ಸಂದೇಶಗಳು ನಮಗೆ ಶಕ್ತಿಯನ್ನು ಕೊಡ್ತವೆ. ನಿಷ್ಕಲ್ಮಸವಾಗಿ ಭಗವಂತನನ್ನು ಯಾರು ಪ್ರಾರ್ಥಿಸ್ತಾರೆ ನಿಮಗೂ ಸಿಗ್ತಾನೆ, ನಮಗೂ ಸಿಗ್ತಾನೆ, ಎಲ್ಲರಿಗೂ ಸಿಗ್ತಾನೆ. ಆ ನಂಬಿಕೆ ಇಟ್ಕೋಬೇಕಷ್ಟೇ ನಾವು. ಇವತ್ತು ನಾನು ಬಂದಿರೋದು ರೈಲ್ವೆ ಇಲಾಖೆಯ ಸುಮಾರು 3-4 ಗಂಟೆಗಳ ಕಾಲ ನಮ್ಮ south western railways ನಾವು ಇವತ್ತು ಎಷ್ಟು ಕೆಲಸ ಆಗ್ತಾಯಿದೆ, ಏನಾಗ್ತಾಯಿದೆ ಎಲ್ಲವೂ ಕೂಡ ಮಾಹಿತಿ ಇದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿಯವರು, ನಮ್ಮ ಇಲಾಖೆಯ ಕ್ಯಾಬಿನೆಟ್ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಕರ್ನಾಟಕದ ಹಳೆಯ ಪ್ರಾಜೆಕ್ಟ್ಗಳು ಯಾವ್ಯಾವುದಿದೆ, ಆ ಎಷ್ಟು ಪ್ರಾಜೆಕ್ಟ್ಗಳನ್ನು ತೆಗೆದುಕೊಂಡ್ರೆ ಸಾಮಾನ್ಯ ಜನರಿಗೆ ಅನುಕೂಲ ಆಯ್ತದೆ ಅಂತ ಹೇಳಿ ನಾನು ಈಗಾಗಲೇ ಸುಮಾರು ತೆಗೆದುಕೊಂಡಿದ್ದೀವಿ. ಸುಮಾರು 43,000 ಕೋಟಿ ರೂಪಾಯಿಗಳ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದೀವಿ. ಅದೆಲ್ಲವನ್ನು ಕೂಡ ರಿವ್ಯೂ ಮಾಡ್ತೀನಿ. ಹೊಸದಾಗಿ ನಾನು ತುಮಕೂರು ಬೆಳಗಾವಿನ ಸುಮಾರು ವರ್ಷದ ಸನ್ಮಾನ್ಯ ದಿವಂಗತ ಸುರೇಶ್ ಅಂಗಡಿಯವರ ಒಂದು ಬಯಕೆ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಸುಮಾರು ವರ್ಷದ್ದು ಅದು ಕೂಡ ಆಗಬೇಕು. ರಾಯದುರ್ಗ, ಪಾವಗಡ, ಮಡಕಶಿರ, ಮಧುಗಿರಿ, ಕೊರಟಗೆರೆ, ಊರುಕೇರಿ ಅದು ಆಗಬೇಕು. ಇಂಥ ಬಲೆ ಗದಗು ಮತ್ತು ವಾಡಿ, ಗದಗು ಮತ್ತು ಬೇರೆ ಬೇರೆ ಎಲ್ಲವೂ ಕೂಡ ಇವಾಗ ಸವಿಸ್ತಾರವಾಗಿ ನಿಮ್ಮಲ್ಲಿ ಮಾತಾಡ್ತೀನಿ. ಒಂದು ಹಳೆಯ ಕಾಲದ ನೆನಪುಗಳು ನಮ್ಗೆ ಅವಶ್ಯಕತೆ ಇಲ್ಲ, ಕೆಲಸಗಳ ಅವಶ್ಯಕತೆ ಇದೆ. ಸಾಮಾನ್ಯ ಜನರಿಗೆ ರೈಲ್ವೆಯಿಂದ ಒಂದಷ್ಟು ಶಕ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಬಂದಿದ್ದೀನಿ. ಮೀಟಿಂಗ್ ಮಾಡಾದ್ಮೇಲೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ.
ಸರ್, ಹುಬ್ಬಳ್ಳಿ ಅಂಕೋಲ ಸರ್, ಹುಬ್ಬಳ್ಳಿ ಅಂಕೋಲ ಚರ್ಚೆ ಆಗುತ್ತಾ ಮೀಟಿಂಗಲ್ಲಿ?
ಒಂದು ಎಲ್ಲವೂ ಕೂಡ ತೆಗೆದುಕೊಳ್ತೀನಿ, ಕೇವಲ ಅದೊಂದೇ ಅಲ್ಲ. ಇವನ್ನು ನಿಮ್ಮ ಯಾವ ರೈಲ್ವೆದು
ತಂದು ತೊಂಡೆ.
ಅಲ್ಲಪ್ಪ, ಜಾರ್ಜ್ ಫರ್ನಾಂಡಿಸ್ ಅವರು ಇದರೊಳಗೆ ನಮಗೆ ಕೊಂಕಣ ರೈಲ್ವೆಯನ್ನು ಕೂಡ ಚರ್ಚೆ ಮಾಡ್ತೀನಿ, ನಿಮಗೆಲ್ಲವೂ ಮಾಹಿತಿ ಕೊಡ್ತೀವಿ.
ಕೊಂಕಣ ರೈಲ್ವೆ.
ಒಂದು ನನಗೆ ಆಸೆ ಇದೆ, ಪ್ರಧಾನಿಗಳ ಆಶಯ ಇದೆ, ಸಂಕಲ್ಪ ಇದೆ, ಅಶ್ವಿನಿ ವೈಷ್ಣವ್ ಅವರ ದೂರದೃಷ್ಟಿಯ ಚಿಂತನೆ ಇದೆ. ಕರ್ನಾಟಕ ಹಳ್ಳಿಗಾಡಿನ ಜನರಲ್ಲಿ ಸಂಪರ್ಕದ ಸೇತುವೆಯಾಗಿ ರೈಲ್ವೆ ಇಲಾಖೆ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವೆಲ್ಲವನ್ನು ಕೂಡ ಚಾಲನೆ ಕೊಡ್ತೀವಿ. ನಾನು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬ್ರ ಮನೆಗೆ ಹೋಗಿ ಮೀಟಿಂಗ್ ಬರ್ತೀನಿ.
ಸರ್, ರೈಲ್ವೆ ಇಲ್ಲ, ರೈಲ್ವೆ ನಿಲ್ದಾಣ ಇದೆ, ಸಿದ್ದಾರೂಢರ ಹೆಸರಿದೆ, ಒಂದು ಮೂರ್ತಿ ಇಲ್ಲ ಅಲ್ಲಿ.
ಸರ್, ಈಗ
ಅದಕ್ಕೆ ಇವಾಗ ಚರ್ಚೆ ಮಾಡಿದ್ದೀವಿ.
ಸರ್ ಕ್ಯಾಮ್ರಾ ನೋಡಿ.
ಒಂದು ನಿಮ್ಮ ಗಮನಕ್ಕೆ ತರ್ತೀನಿ, ಆ ರೈಲ್ವೆ ಇಲಾಖೆ ಇರೋದೇನೆ ಸಿದ್ಧಾರೂಢರ ಆಶೀರ್ವಾದದಿಂದ. ಆ ನಂಬಿಕೆ ಇಟ್ಕೊಂಡ್ರೆ ನಾವೆಲ್ಲರೂ ಇರ್ತೀವಿ. ಅಲ್ಲಿ ಮೂರ್ತಿ ಇಡೋದು ಅವಶ್ಯಕತೆ, ಅದನ್ನು ಮಾಡೋಣ. ಹಾಗಂದ್ಬಿಟ್ಟು ಅಷ್ಟಕ್ಕೆ ಸೀಮಿತ ಆಗಬೇಡಿ. ಸಿದ್ಧಾರೂಢರು ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಕೂಡ ಇದ್ದಾರೆ, ಅವರ ಶಿಷ್ಯರು ವಿಶ್ವದಲ್ಲೇ ಇದ್ದಾರೆ. ಆಗಿರೋದ್ರಿಂದ ಒಬ್ಬ ಪವಾಡ ಪುರುಷರನ್ನು ನಾವು ಬೇರೆ ರೂಪದಲ್ಲಿ ಕಾಣೋದು ಬೇಡ, ತಪಸ್ವಿನ ರೂಪದಲ್ಲಿ ಕಾಣೋಣ. ಅಲ್ಲಿ ಬಂದು ಮಾತಾಡ್ತೀನಿ
ಸರ್, ಬಿಜೆಪಿಯಲ್ಲಿ
ಸರ್, ಈಗ ದಿನೇಶ್ ಗುಂಡೂರಾವ್
ನಾನು.
ಬಣಗಳು ಹುಟ್ಟುಕೊಂಡಿವೆ ಸರ್, ಬಿಜೆಪಿಯಲ್ಲಿ ಬಣಗಳು.
ಒಂದು ನಿಮಿಷ ಅಲ್ಲಿ ಮಾತಾಡ್ತೀನಿ, ಅಲ್ಲಿ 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 ಮಾತಾಡ್ತೀನಿ, ನೀವು ಬನ್ನಿ.
ಸರ್, ಈಗ ದಿನೇಶ್ ಸರ್ ಒಂದ್ ಸೆಕೆಂಡ್. ದಿನೇಶ್ ಗುಂಡೂರಾವ್ ಅವರು ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಸರ್, ಸಾವರ್ಕರ್ ಅವ್ರ ಬಗ್ಗೆ.
ಹಾಂ ನೋಡಿ, ಒಂದು ದಿನೇಶ್ ಗುಂಡೂರಾಯರ ಮಗ ಅಂತ ಅವ್ರಿಗೊಂದು ಸ್ವಲ್ಪ ತುಂಬ ಗೌರವ ಇದೆ.
ಸಾವರ್ಕರ್ ಅವ್ರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಇತಿಹಾಸ ತಿಳ್ಕೊಳ್ದಿರ ಮಾತನಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅವ್ರು ಅರ್ಥ ಮಾಡ್ಕೊಂಡು, ನನ್ನ ಸ್ನೇಹಿತರು, ನನಗೆ ತುಂಬ ಹತ್ತಿರದವರು, ಅವ್ರ ತಾಯಿಯವರು ನಮ್ಮ ತಾಲೂಕಿನವರು, ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕಿನವರು, ನಮ್ಮ ಸ್ವಂತ ತಾಲೂಕಿನವರು ಅವ್ರ ತಾಯಿಯವರು. ಹಾಗಿರೋದ್ರಿಂದ ಅವ್ರು ಯಾವ ಉದ್ದದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ನನಗೆ. ಆ ಮಾಹಿತಿ ನೋಡಿಕೊಂಡು ನಾನು ಆಮೇಲೆ ರಿಯಾಕ್ಟ್ ಮಾಡ್ತೀನಿ.
ಅಲ್ಲ ಸರ್, ಅವರು ಗೋಮಾಂಸ ತಿಂತಾ ಇದ್ರು, ಗೋಮಾಂಸ ಹತ್ಯೆ ಬಗ್ಗೆ ಅವರು ಮಾತಾಡ್ತಿರ್ಲಿಲ್ಲ.
ಒಂದು ನಿಮಿಷ, ಅದು ಒಂದೇ ಒಪ್ಪ ನೀವು ಹೇಳ್ತಾ ಇದ್ದೀರಿ, ನನಗೆ ಇವಾಗ ತಾನೇ ಆ ಥರ ಹೇಳೋ ಪರಿಸ್ಥಿತಿಯಲ್ಲಿ ದಿನೇಶ್ ಗುಂಡೂರಾವ್ ಇದ್ದಾರೆ ಅಂದರೆ ಅವರು ಆಮೇಲೆ ಬಾಕಿ ಭಾಷೆ ಇರ್ತವೆ, ಅದರ ಅವಶ್ಯಕತೆ ಇಲ್ಲ. ಇವಾಗ ನನಗೆ ಮಾಹಿತಿ ಇಲ್ಲ, ಮಾಹಿತಿ ತಿಳ್ಕೊಂಡು ಹೇಳ್ತೀನಿ.
ಈ ಬಿಜೆಪಿಯಲ್ಲಿ
ಸರ್, ಮೂಡಾ ಪ್ರಕರಣ ಸಂಬಂಧಪಟ್ಟಂತ ಸೈಟ್ ವಾಪಸ್ ಕೊಟ್ಟರು ಸರ್. ಸಿದ್ದರಾಮಯ್ಯ ತಂದ್ರೆ
ಅಣ್ಣ ಅಲ್ಲಿ ಮಾತಾಡೋ ಬಿಡಣ್ಣ, ನಿನ್ನೆ ತಾನೇ ಹೇಳಿದ್ದೀನಿ ಎಲ್ಲ ಕಡೆಯೂ, ಮೂರು ಕಡೆ ನಿನ್ನೆ ಒಂದೇ ದಿನ ತುಮಕೂರು, ಚಿತ್ರದುರ್ಗ, ದಾವಣಗೆರೆ. ಒಬ್ಬ ರಾಜಕೀಯ ಮಂತ್ರಿಯಾಗಿ ಗಾಂಧಿ ಜಯಂತಿಯನ್ನು ಮುಗಿಸಿ ನನ್ನ ಇಲಾಖೆಯ ಕಾರ್ಯಕ್ರಮ ದೆಹಲಿಯಲ್ಲಿ ಪ್ರಧಾನಮಂತ್ರಿಗಳು 10 ವರ್ಷ ಆಯಿತು ನಮ್ಮ ಸ್ವಚ್ಛ ಭಾರತ ಅಭಿಯಾನಕ್ಕೆ, ಅಂಥದ್ದನ್ನು ಬಿಟ್ಟು ನಾನಿಲ್ಲಿ ಬಂದಿದ್ದೀನೆಂದರೆ ನಾನು ಆ ಇಲಾಖೆಗೆ, ಈ ಭಾಗದ ಜನರಿಗೆ, ವಿಶೇಷವಾಗಿ ನನ್ನನ್ನು ಆಯ್ಕೆ ಮಾಡಿದಂಥ ತುಮಕೂರು ಜನಕ್ಕೆ ಏನಾದ್ರು ಕೊಡಬೇಕು ಅನ್ನೋ ಬಯಕೆಯಿಂದ ಬಂದಿದ್ದೀನಿ. ಯಾವುದೇ ರಾಜಕಾರಣಿ ಮಂತ್ರಿ ಪ್ರೈಮ್ ಮಿನಿಸ್ಟರ್ ಕಾರ್ಯಕ್ರಮ ತನ್ನ ಸ್ವಂತ ಇಲಾಖೆಯಲ್ಲಿದ್ದಾಗ ಒಂದು ನೋಟ್ ಕಳಿಸ್ಬಿಟ್ಟು ಇದೆಲ್ಲ ಕೊಟ್ಟು ಇಲ್ಲ ನಾನು ಅಲ್ಲೇ ಹೋಗ್ತೀನಿ ನೀವು ಇಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ಒಬ್ಬ ರಾಜ್ಯ ಮಂತ್ರಿ ಇರ್ಬೋದು. ನಾನು ಈ ಥರ ಅಪರೂಪ ಅನ್ನೋದು ನಾನು ದುರಾಂಕಾರದಿಂದ ಹೇಳೋಲೆ, ನಿಮ್ಮ ತೀರ್ಮಾನಕ್ಕೆ ಬಿಡ್ತೀನಿ. ಅದಾದಮೇಲೆ ಬಾಕಿದೆಲ್ಲ ಅಲ್ಲಿ ಮಾತಾಡೋಣ ಬನ್ನಿ, ಪ್ಲೀಸ್ ಪ್ಲೀಸ್
ಬಿಜೆಪಿ ಬಣ ರಾಜಕೀಯದ ಬಗ್ಗೆ
ಗುರು, ಅಲ್ಲಿ ಮಾತಾಡೋಣ ಬಿಡು ಗುರು.
ಅಲ್ಲಲ್ಲ
ನಿನ್ನೆ ತಾರೀ ಹೋಗು
ಅಲ್ಲಲ್ಲ,
ಅಲ್ಲ, ಯಾಕಂದ್ರೆ
ಸರ್, ಈಗ
ಮತ್ತೆ ಒಂದ್ ನಿಮಿಷ, ಯಾಕೆ ಬಣಗಳು ಹುಟ್ಟುಕೊಂಡಿದಾವ ಸರ್
ನೋಡ್ರಿ,
ಬಣಗಳು
ಬಿಜೆಪಿಯಲ್ಲಿ?
ನಮ್ಮಲ್ಲಿ ಯಾವ ಬಣನೂ ಇಲ್ಲ, ಪಣನೂ ಇಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ದೇಶದ ಇತಿಹಾಸದಲ್ಲಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿಗಳಾಗಿದ್ದಾರೆ. ಅವರ ದೂರದೃಷ್ಟಿಯ ಚಿಂತನೆ, ಅವರ ಅಭಿವೃದ್ಧಿಯ ಸಂಕೇತ. ಒಬ್ಬ ಸೋಮಣ್ಣ ತುಮಕೂರಿನಲ್ಲಿ ಗೆದ್ದವನು ಮೊದಲನೇ ಬಾರಿಗೆ ಕರ್ಕೊಂಡು ಬಂದು ಹೋಗಿ ನನ್ನನ್ನು ರಾಷ್ಟ್ರದಲ್ಲಿ ಒಬ್ಬ ಮಂತ್ರಿಯಾಗಿ ಮಾಡಿದ್ದಾರೆ. ಒಂದು ಎಲ್ಲ ಇಲಾಖೆಯಲ್ಲೂ ಕೂಡ ಐತಿಹಾಸಿಕ ತೀರ್ಮಾನಗಳು ಮಾಡಿ ಅಭಿವೃದ್ಧಿಯತ್ತ ಹೋಗ್ತಾ ಇದ್ದೀವಿ. ಕರ್ನಾಟಕದ್ದು ಇನ್ನು ಮಹಾರಾಷ್ಟ್ರ ಚುನಾವಣೆ ಮೋಸ್ಟ್ಲಿ ನವಂಬರ್ಗೆ ಮುಗೀತದೆ, ಎಲ್ಲವೂ ಸಖ್ಯ ಅಂತ ಆಯ್ತದೆ. ಸಣ್ಣ ಪುಟ್ಟ ಭಾವನೆಗಳು ಇರೋದು ಅದು ಕೂಡ ನನಗೆ ಸರಿಯಾಗಿ ಮಾಹಿತಿ ಇಲ್ಲ. ನಾನು ಮಂತ್ರಿ ಆದಾಗಿಂದ ಒಂದು 4-5 ದಿನ ಬೆಂಗಳೂರಿನಲ್ಲಿರ್ಬೋದು, ಎಲ್ಲ ಕೇವಲ ಕರ್ನಾಟಕಕ್ಕೆ ಬರ್ತಾಯಿಲ್ಲ. ನಾನು ಜಾರ್ಖಂಡ್ಗೂ ಹೋಗಿದ್ದೀನಿ, ತೆಲಂಗಾಣಕ್ಕೆ ಹೋಗಿದ್ದೀನಿ, ಹೈದರಾಬಾದ್ಗೆ ಹೋಗಿದ್ದೀನಿ, ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ, ಚೆನ್ನೈಗೆ ಹೋಗಿದ್ದೀನಿ, ಆಮೇಲೆ ಅದ್ರ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಪಾಂಡಿಚೇರಿಗೆ ಹೋಗಿದ್ದೀನಿ. ಮತ್ತು ಅವೆಲ್ಲ ಬಿಟ್ಟು ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಕಡೆ ನಾವು ಹೋಗ್ತಾ ಇದ್ದೀವಿ. ಒಂದು ಸತ್ಯ, ಬಣನೂ ಇಲ್ಲ, ಏನೂ ಇಲ್ಲ. ಭಾರತೀಯ ಜನತಾ ಪಕ್ಷ ಏನಿವತ್ತು ನಮ್ಮ ಅಭಿವೃದ್ಧಿ ಇದೆ, ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಚಿಂತನೆ ಇದೆ, ಅದ್ರ ಜೊತೆಲಿ ಕೆಲಸ ಮಾಡ್ತೀವಿ.
ಯತ್ನಾಳ್ ಅವ್ರು ಮಾತಾಡ್ತಾರೆ, ಬಿಜೆಪಿಲಿ
ನಮ್ಮ ಸುದ್ದಿ
ಒಂದು ಯತ್ನಾಳ್ ಸಾಹೇಬರು ಅದು ಯಾಕೆ ಮಾತಾಡ್ತಾರೋ ಗೊತ್ತಿಲ್ಲ. ಅವ್ರು ನಂಗೆ ಸಿಕ್ಕಿ ಸುಮಾರು 1.5 ತಿಂಗಳು ಮೇಲಾಗಿದೆ. ನಾನು ಅವ್ರಿಗೆ ವಿನಂತಿ ಮಾಡ್ತೀನಿ, ದಯಮಾಡಿ ಯಾವುದೋ ಒಂದು ಇದಕ್ಕೋಸ್ಕರ ಸಿಟ್ಟಲ್ಲಿ ಆಡಿದ ಮಾತು ವಾಪಸ್ ಬರೋದಿಲ್ಲ, ಅದರ ಅವಶ್ಯಕತೆ ಇಲ್ಲ. ದೇಶದ ಅಭಿವೃದ್ಧಿಯನ್ನು ಬಯಸ್ತಾ ಇರ್ತಕ್ಕಂಥವ್ರು ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಜನ, 140 ಕೋಟಿ ಜನ. ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋಣ. ಬಾಕಿದು ಸಣ್ಣ ಪುಟ್ಟದ ಒಂದು 4 ಗೋಡೆ ಮಧ್ಯದಲ್ಲಿ ಕುಳಿತುಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಕೋಣ.
ಅಲ್ಲ, ಮಹಾನ್ ನಾಯಕರೊಬ್ಬರು 1000 ಕೋಟಿ ಇಟ್ಕೊಂಡಿದ್ದಾರೆ ಸಿಎಂ ಆಗ್ಲಿಕ್ಕೆ ಎಂದು ಮಾತನ್ನು ಹೇಳ್ತಾರೆ.
ನನಗೆ ಗೊತ್ತಿಲ್ಲ ಪಣಪ್ಪ, ಅವ್ರು ಯಾವಾಗ ಹೇಳಿದ್ರು ಅನ್ನೋ ನಿಮಗೆ ಗೊತ್ತಿರ್ಬೋದು, ನನಗೆ ಅದು ಖಂಡಿತ ಗೊತ್ತಿಲ್ಲ. ಆ ಮಹಾನಾಯಕರು ಗೊತ್ತಿಲ್ಲ, ಈ ಪುಣ್ಯಾತ್ಮ ಯಾರು ಹೇಳಿದ್ರು ಅವರು ಗೊತ್ತಿಲ್ಲ.
ಸರ್ ಏನು
ಒಂದು ಸತ್ಯ, ಅನಾವಶ್ಯಕವಾಗಿ ಈ ಥರದ ಮಾತುಗಳಿಂದ ಯಾರಿಗೂ ನೋವು ಕೊಡೋದು ಬೇಡ,
ಯತ್ನಾಳ್ ಅವರು ಹೇಳಿದ್ದು ಸರ್.
ಸರ್
ಅಲ್ಲ, ಯತ್ನಾಳ್
ಪಕ್ಷಕ್ಕೆ ಮುಜುಗರ ಆಗೋದು ಬೇಡ.
ಸರ್ಕಾರ ಸರ್
ಇವತ್ತಲ್ಲ, ಮೊದಲಿನಿಂದಲೂ ಇದೇ ಮಾತಾಡಿ ಹೇಳ್ಬೇಕಂತಾನೆ ಬರ್ತಾ ಇದ್ದಾರೆ.
ಅಣ್ಣ ಇಲ್ಲ ಅಣ್ಣ, ಮಧ್ಯದಲ್ಲಿ ಹೈ ಕ್ಲಾಸ್ ಆಗಿದ್ದರು, ಮಧ್ಯದಲ್ಲಿ ಹೈ ಕ್ಲಾಸ್ ಆಗಿದ್ದರು.
ಸರ್ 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 ಸರ್ಕಾರ ಅಸ್ಥಿರಗೊಂಡ್ರೆ ಏನಾದರೂ ಬಿಜೆ ಆಪರೇಷನ್ ಕಮಲ ಮಾಡಿ
ನಾವು ಖಂಡಿತ ಯೋಚನೆ ಮಾಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಸುಭದ್ರವಾದ ಸರ್ಕಾರವಾಗಬೇಕು. ಮೋದಿಯವರ ಆಸೆ ಕರ್ನಾಟಕವು ಕೂಡ ಭಾರತ ದೇಶದಲ್ಲಿ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ ಅನ್ನೋದಕ್ಕೆ ಅವ್ರಿಗೆ ಆಶಯ ಇದೆ. ಅದರಂತೆ ಅವರ ಸಂದೇಶವನ್ನು ಕೈಗೆತ್ಕೊಂಡು ನಾವು ಕೆಲಸ ಮಾಡ್ತೀವಿ.
ಸಿದ್ದರಾಮಯ್ಯ ಕೆಲವು ಅತೃಪ್ತರು ಬಿಜೆಪಿ ಅವ್ರು ಕಾಲ್ ಮಾಡ್ತಾರೆ ಅಂತೇಳಿ ಆಡಿಯೋ ರೆಕಾರ್ಡ್ ಸಮೇತ ದೂರು ಕೊಟ್ಟಿದ್ದಾರೆ.
ಒಂದು ನಿಮಿಷ ತಾಳಿ, ಸಿದ್ದರಾಮಯ್ಯನವ್ರ ಬಗ್ಗೆ ಯಾಕೆ ಪಾಪ ಮಾತಾಡ್ತೀರಿ? ಮತ್ತೆ ಪದೇ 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 ಅವರು ಕಾಲು ಗಾಯ ಮಾಡ್ಕೊಂಡ್ರು, ಕೈಯು ಗಾಯ ಮಾಡ್ಕೊಬಿಟ್ರು, ಬಾಯು ಗಾಯ ಮಾಡ್ಕೊಬಿಟ್ಟವ್ರೆ, ಏನು ಉಳಿದಿಲ್ಲ. ಅವರು ಇದನ್ನು ಲೋಕಸಭೆಯಲ್ಲಿ ವಿಧಾನ ಪರಿಷತ್ ಸಭೆಯಲ್ಲಿ ನಡೆದಾಗ, ಅವತ್ತು ಅಧಿವೇಶನ ನಡೆಯುವಾಗ ಅಲ್ಲೇ ಹೇಳ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡಿದ್ರೆ ಇದು ಯಾವುದೂ ಕಾಯಿಲೆ ಬರ್ತಾ ಇರಲಿಲ್ಲ. ಅದಕ್ಕೆ ಒಂದು ತಪ್ಪು ಮಾಡೋಕ್ಕೋಗಿ 50 ತಪ್ಪುಗಳು ಮಾಡ್ತಾವ್ರೆ. ಅದು ಅಂಥ ನಾಯಕರಿಗೆ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯನವ್ರನ್ನ ನಾನು ಅವ್ರ ಜೊತೆ ಮಂತ್ರಿ ಆಗಿದ್ದೆ, ಶಾಸಕನಾಗಿದ್ದೆ, ಎಲ್ಲ ಥರದಲ್ಲಿ ಕೆಲಸ ಮಾಡಿದ್ದೆ, ಅವೆಲ್ಲ ಒಟ್ಟಿಗೆ ಜನತಾ ಪಾರ್ಟಿಯಲ್ಲಿ ಇದ್ದವರು. ಇವಾಗ ಏನಾಗಿದೆ, ಮೊದಲನೇ ಬಾರಿ ಮುಖ್ಯಮಂತ್ರಿ ಆದರು ನಾವು ಯಾರೂ ಮಾತಾಡಲಿಲ್ಲ, ಎರಡನೇ ಬಾರಿ ಮುಖ್ಯಮಂತ್ರಿ ನಾವು ಯಾರೂ ಮಾತಾಡಲಿಲ್ಲ. ಅದು ಯಾಕೋ ಏನೋ ಗೊತ್ತಿಲ್ಲ, ಆಗೋಗಿದೆ ತಪ್ಪು. ಆ ತಪ್ಪಾಗಿದ್ದನ್ನು ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದ್ದಾರೆ. ಏನು ಮಾಡ್ಬೋದು ನೀವು? ಎಲ್ಲ ಒಂದು ಕಡೆ ನೈತಿಕತೆ ಮತ್ತೊಂದು ಮಗದೊಂದು ಅಂತ ತಾವು ಇವಾಗ ನೀವೇ ಮಾತಾಡೋದು, ಎಲ್ಲರಿಗೂ ಬಾಯಿಗೆ ಕೊಡೋದು ಇವರೇ, ವಿರೋಧ ಪಕ್ಷದವ್ರಿಗೆ ಎಲ್ಲ ಭಾಷೆಗಳು ಕೊಡೋದು ಇವರೇನೇ ಆಗಿದ್ದಾರೆ. ಅದನ್ನು ಬಿಡಿ ಸ್ವಾಮಿ, ದಯವಿಟ್ಟು ನೀವು ರಾಜೀನಾಮೆ ಕೊಡಿ, ನಿಮ್ಮ ತನಾನ ಉಳಿಸ್ಕೊಳ್ಳಿ, ನೀವು ನಡೆದು ಬಂದ ದಾರಿಯನ್ನು ಜ್ಞಾಪಕ ಮಾಡ್ಕೊಳ್ಳಿ, ನಿಮ್ಮ ಇತಿಹಾಸವನ್ನು ಎಲ್ಲ ಒಂದು ಕಡೆ.